ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಗೊಂಡ ಸಮುದಾಯದವರ ಆರಾಧ್ಯ ದೈವ ಕೋಕ್ತಿ ಶ್ರೀ ಜಟಗ ಮಹಾಸತಿ ದೇವಿ. ಈ ದೇವಿಯ ಜಾತ್ರೆ ಶ್ರದ್ಧಾ ಭಕ್ತಿ ಸಂಭ್ರಮದೊಂದಿಗೆ ನೆರವೇರಿತು. ಬುಡಕಟ್ಟು ಗೊಂಡ ಸಮುದಾಯದವರಿಂದಲೇ ನಡೆಸಲ್ಪಡುವ ಈ ಜಾತ್ರೆ ಕಾಲಕ್ಕೆ ತಕ್ಕಂತೆ ಮಾರ್ಪಾಡು ಆಗುತ್ತಾ ಸಂಪ್ರದಾಯಕ್ಕೆ ಧಕ್ಕೆ ಆಗದಂತೆ ನಡೆಸಲಾಗುತ್ತಿದೆ. ಈ ಕುರಿತ ವರದಿ ಇಲ್ಲಿದೆ ನೋಡಿ. ಶ್ರದ್ಧಾ ಭಕ್ತಿ ಸಂಭ್ರಮದ ಕೋಕ್ತಿ ಜಾತ್ರೆ, ಗ್ರಾಮೀಣ ಪದ್ಧತಿಯ ಜಾನಪದ ಶೈಲಿಯ ಜಾತ್ರೆ. ಭಟ್ಕಳ ತಾಲೂಕಿನಲ್ಲಿ ಮಕರ ಸಂಕ್ರಾಂತಿಯ ನಂತರ ನಡೆಯುವ ಎರಡನೇ ಜಾತ್ರೆ ಕೋಕ್ತಿ ಜಾತ್ರೆ. ಕೋಕ್ತಿ ಮಹಾಸತಿ ದೇವಸ್ಥಾನ ಭಟ್ಕಳ ಪಟ್ಟಣದಲ್ಲಿದ್ದು ಇಂದಿಗೂ ಗ್ರಾಮೀಣ ಪದ್ಧತಿಯಲ್ಲಿ ನಡೆದುಕೊಂಡು ಬರುತ್ತಿದೆ. ಗೊಂಡ ಸಮಾಜದ ಜಾನಪದ ಶೈಲಿಯಲ್ಲಿ ಈ ಜಾತ್ರೆ ನಡೆಯುತ್ತಿದೆ. ದೇವಸ್ಥಾನ ಪ್ರಮುಖವಾಗಿ ಗೊಂಡ ಸಮಾಜದವರೇ ನಂಬಿಕೊಂಡು ಬಂದ ಸ್ಥಳವಾಗಿದೆ. ಪ್ರತಿ ವರ್ಷದ ಜಾತ್ರೆಯಲ್ಲಿಯೂ ಸಂಪ್ರದಾಯಕ್ಕೆ ಧಕ್ಕೆ ಬರದಂತೆ ಜಾತ್ರೆ ಆಚರಿಸಿಕೊಂಡು ಬರಲಾಗುತ್ತಿದೆ. ಪಟ್ಟಣದ ಮಧ್ಯದಲ್ಲಿ ಈ ಜಾತ್ರೆ ನಡೆಯುತ್ತಿದ್ದರೂ ಗ್ರಾಮೀಣ ಭಾಗದ ಜನರೇ ಹೆಚ್ಚಾಗಿ ಇಲ್ಲಿ ಭಾಗವಹಿಸುತ್ತಾರೆ.
ಭಟ್ಕಳ ತಾಲೂಕಿನಲ್ಲಿ ಪುರಾತನ ಕಾಲದಿಂದ ನಡೆದು ಬರೋ ಅನೇಕ ಜಾತ್ರೆಗಳಿವೆ. ಆ ಜಾತ್ರೆಗಳಲ್ಲಿ ಈ ಕೋಕ್ತಿ ಅಂತ ಹೇಳ್ತಕ್ಕಂಥದ್ದು ಒಂದು. ಇದಕ್ಕೆ ಹಿನ್ನೆಲೆ ಅಂತ ಹೇಳಿದ್ರೆ ನಮ್ಮ ಸಮಾಜದ ವತಿಯಿಂದ ಈ ಜಾತ್ರೆ ನಡ್ಕಂತ ನಡೆಸ್ಕಂತ ಬಂದಿದ್ರು. ಆಮೇಲೆ ಇದು ಅದಕ್ಕೆ ಭಾಳ ರೂಪರೇಷೆ ಬಂದ ಮೇಲೆ ಜನರು ವಿದ್ಯಾವಂತರು ಆಚೆ ಈಚೆ ಆಗ್ತಕ್ಕಂಥದ್ದೆಲ್ಲ ನೋಡಿ ಮತ್ತು ನಮ್ಮ ಸಮಾಜದವರು ಅದರಂತೆ ನಮ್ಮ ಹುಡುಗರು ನಡೆಸ್ಕೊಂಡು ಬರುವುದಕ್ಕೆ ಇಲ್ಲಿಯ ದೇವಸ್ಥಾನದ ಕಮಿಟಿಯವರು, ಪೂಜಾರಿ ಮತ್ತು ಅದಕ್ಕಿಂತ ಹೆಚ್ಚು ಬಲ ಅಂತ ಹೇಳಿದರೆ ಈ ದೇವಸ್ಥಾನಕ್ಕೆ ನಮಗಿಲ್ಲಿ ಸುತ್ತಮುತ್ತ ಇತರ ಸಮಾಜದವರು.
ವಧುವರರ ಭೇಟಿ, ಪೂಜೆ ಸಲ್ಲಿಕೆ. ಹಿಂದಿನ ಜಾತ್ರೆಯ ನಂತರ ಈಗಿನ ಜಾತ್ರೆಯ ತನಕ ಮದುವೆಯಾಗಿರುವ ಗೊಂಡ ಸಮಾಜದ ನೂತನ ವಧುವರರು ಜಾತ್ರೆಗೆ ಬಂದು ಇಲ್ಲಿನ ಕೋಕ್ತಿ ಕೆರೆಯಲ್ಲಿ ಸ್ನಾನ ಮಾಡಿ ದೇವರ ದರ್ಶನವನ್ನ ಪಡೆಯುತ್ತಾರೆ. ವಾಪಸ್ಸು ಮನೆಗೆ ಹೋಗುವಾಗ ಕಬ್ಬಿನ ಕುಡಿಯನ್ನು ತೆಗೆದುಕೊಂಡು ಹೋದರೆ ಅವರ ಕುಟುಂಬದ ಕುಡಿ ಮುಂದುವರಿಯುವುದು ಎನ್ನುವ ನಂಬಿಕೆ ಕೂಡ ಇಲ್ಲಿ ಅಡಗಿದೆ. ಆದರೆ ಕಳೆದ ಹಲವಾರು ವರ್ಷಗಳಿಂದ ಕೋಕ್ತಿ ಕೆರೆಯಲ್ಲಿ ಹೂಳು ತುಂಬಿ ನೀರು ಕಲುಷಿತಗೊಂಡಿದೆ. ಸ್ನಾನ ಮಾಡಲು ಯೋಗ್ಯವಾಗಿಲ್ಲವಾದ್ದರಿಂದ ಸ್ನಾನ ಮಾಡುವ ಪದ್ಧತಿಯನ್ನ ನಿಲ್ಲಿಸಲಾಗಿದೆ. ಹಲವಾರು ನಂಬಿಕೆ ಪ್ರತೀಕವಾಗಿ ಹಲವರು ಕೆರೆಯ ನೀರನ್ನ ಪ್ರೋಕ್ಷಣ ಮಾಡಿಕೊಂಡು ದೇವರಲ್ಲಿ ಪ್ರಾರ್ಥಿಸುತ್ತಾರೆ. ಗುಡಿ ಜಟಗ ಮಹಾಸತಿ ದೇವಸ್ಥಾನಕ್ಕೂ ಗಂಟು. ಬಂದರ ರಸ್ತೆಯಲ್ಲಿರುವ ಗುಡಿ ಜಟಕ ದೇವಸ್ಥಾನದಲ್ಲಿ ರುಂಡ ಪೂಜೆ ಸಲ್ಲಿಸಲಾಯಿತು. ದೇವಸ್ಥಾನದಿಂದ ದೈವಾರಾಧನೆ ಮತ್ತು ಗೊಂಡರ ಸಾಂಪ್ರದಾಯಿಕ ಡಕ್ಕೆ ಕುಣಿತದೊಂದಿಗೆ ಮೆರವಣಿಗೆಯ ಮೂಲಕ ಕೋಕ್ತಿ ದೇವಸ್ಥಾನಕ್ಕೆ ತರಲಾಯಿತು. ಕೋಕ್ತಿಯಲ್ಲಿ ಶ್ರೀ ಮಹಾಸತಿ ಪಾದದಡಿ ರುಂಡಗಳನ್ನಿಟ್ಟು ಪೂಜೆ ಸಲ್ಲಿಸಲಾಯಿತು.
ಜಾತ್ರೆಗೂ ಈ ದೇವಸ್ಥಾನಕ್ಕೂ ಗುಡಿ ಜಟಕನ ಮನೆಗೂ ಹೊಂದಾಣಿಕೆ ಅಲ್ಲಿ ಹೋಗಿ ಮಧ್ಯಾಹ್ನ ಮೇಲೆ ಪೂಜೆ ಮಾಡಿ ಆ ದಕ್ಕೆ ಡಮರು ಹಿಡ್ಕೊಂಡು ಆ ಏನು ಪೂಜಾರಿ ಅಂತ ಹೇಳುವ ಅದನ್ನು ಒಂದು ದೇವರ ಆರಾಧನೆ ಮೇಲೆ ಇಲ್ಲಿ ಬರುವಂಥದ್ದು. ಇಲ್ಲಿ ಬಂದು ಈಗ ನೀವು ನೋಡ್ತಾ ಇದ್ದೀರಲ್ಲ, ಅದಕ್ಕೆ ಹೊಡೆದು ಇದು ಮಾಡ್ತಾರೆ. ಇನ್ನು
ಶೇಡಿ ಮರದ ಪೂಜೆ ಎಂಬ ವಿಶೇಷ ಹರಕೆ. ಕೋಕ್ತಿ ಜಾತ್ರೆಯಲ್ಲಿ ಮಹಾಸತಿ ದೇವರ ಪೂಜೆ, ಶೇಡಿ ಮರದ ಪೂಜೆ ವಿಶೇಷ ಹರಕೆಯಾಗಿದೆ. ಹರಕೆ ಹೊತ್ತವರು ಶೇಡಿ ಮರಕ್ಕೆ ಸಿಂಗಾರದ ಹೂಗಳನ್ನು ತಂದು ಸಮರ್ಪಿಸುತ್ತಾರೆ. ಅದನ್ನು ಶೇಡಿ ಮರಕ್ಕೆ ಕಟ್ಟಿ ಗುಡಿ ಜಟಕದಿಂದ ಮೆರವಣಿಗೆ ಬಂದ ನಂತರ ಮೂರು ಸುತ್ತು ತಿರುಗಿಸಿ ಹರಕೆ ಪೂರೈಸಲಾಗುತ್ತದೆ.
ಮರ ಅಂತ ಹೇಳೋದು ನಮ್ಮಲ್ಲಿ ಆವಾಗಿನ ಕಾಲದಾಗ ಒಂದು ಮೂಢನಂಬಿಕೆ ಹರಕೆ ಹಾಡೇ ಇರ್ತದೆ. ಅದಕ್ಕೇನೋ ಹೂ ಕಟ್ಟಿ ಅದು ಸುತ್ತು ಮೂರು ಸುತ್ತು ತಿರುಗಿಸಿದ್ರೆ ಈಗ ಏನು ತುಲಾಭಾರ ಕೊಡುವಂಥದ್ದು ಇದೆಲ್ಲ ಒಂದೊಂದು ದೇವಸ್ಥಾನಕ್ಕೆ ಇದೆಯಲ್ಲ, ಅದೇ ರೀತಿ ಇದು ಒಂದು ಈ ರೀತಿ ಒಂದು ಸಿಸ್ಟಮ್ದಲ್ಲಿ ಅದು ಪೂರೈಸುವಂಥದ್ದು. ಆ.
ಇನ್ನು ಈ ಶೇಡಿ ಮರವನ್ನ ತಿರುಗಿಸುವವರು ಗೊಂಡ ಸಮುದಾಯದವರಲ್ಲ ಎಂಬುದು ವಿಶೇಷ. ಭಟ್ಕಳದ ಆಸರಕೇರಿಯ ಕೊಲ್ಲಿಮನೆ ಕುಟುಂಬದವರು ಈ ಸೇವೆಯನ್ನ ಸಲ್ಲಿಸುತ್ತಾರೆ. ಇವರು ನಾಮಧಾರಿ ಸಮಾಜದವರು. ತಲೆತಲಾಂತರದಿಂದ ಕೊಲ್ಲಿಮನೆ ಕುಟುಂಬದವರು ಶೇಡಿ ಮರ ತಿರುಗಿಸುವ ಸೇವೆಯನ್ನ ಸಲ್ಲಿಸುತ್ತಾ ಬಂದಿದ್ದಾರೆ. ಸದ್ಯ ಮಂಜುನಾಥ್ ನಾಯ್ಕ್ ಮತ್ತು ಶ್ರೀಧರ್ ನಾಯ್ಕ್ ಈ ಶೇಡಿ ಮರ ತಿರುಗಿಸುವ ಸೇವೆ ಸಲ್ಲಿಸುತ್ತಿದ್ದಾರೆ.
ಹೇಳಿ ವರ್ಷದಂತೆ ಪ್ರತಿ ವರ್ಷವೂ ಬ- ಬರುವಂಥ ಜಾತ್ರೆ ಇದು. ಆ ಜಾತ್ರೆ ಪ್ರಯುಕ್ತ ಸೇಡಿ ಮರದ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಹರಕೆ ರೂಪದಲ್ಲಿ ಕೊಡುವಂಥವ್ರು ಹರಕೆಯನ್ನು ತೀರ್ಸಲಿಕ್ಕೆ ಬರ್ತಾರೆ ಇಲ್ಲಿ. ಅದರಂತೆ ನಾವು ಅವರಿಗೊಂದು ಕಾಯಿಯನ್ನು ಒಡೆದು ಕೊಡುವುದು. ಅದರಂತೆ ಸಂಜೆ ಸುಮಾರಿಗೆ ಅದು ಚೋಕ್ ಬರುವಂಥದ್ದು ಒಂದು ಪದ್ಧತಿ. ಅದು ಬಂದ ನಂತರ ಅವರಿಗೆ ಹೂ ಕೊಟ್ಟು ಅವರು ಅದನ್ನು ಸ್ವೀಕಾರ ಮಾಡಿ ನಾವು ಪ್ರಸಾದ ಕೊಟ್ಟು ಮುಕ್ತಾಯ ಮಾಡ್ತಾರೆ. ಅದು ನಾವು ಹಿಂದಿಂದ ಬಂದ ನಮ್ಮ ಕೊಲ್ಲಿಮನೆ ಕುಟುಂಬದಿಂದ ಬಂದದ್ದು. ತಂದೆಯರು ಹಿಂದೆ ಮಾಡ್ತಿದ್ರು, ಈಗ ಮುಂದೆ ನಾವು ಮಾಡ್ಕೊಂಡು ಹೋಗ್ತಾ ಒಂದು ಹಿಂದೆ ಪುರಾತನದಿಂದ ನಮ್ಮ ಸಮಾಜ ಒಂದು ಇದಕ್ಕೆ ಸೇರೋದು.
ಒಟ್ಟಿನಲ್ಲಿ ವಿಶೇಷ ಸಂಪ್ರದಾಯಗಳೊಂದಿಗೆ ಕೋಕ್ತಿ ಜಾತ್ರೆ ಆಚರಿಸಲ್ಪಡುತ್ತಿದೆ. ಗೊಂಡ ಸಮುದಾಯದವರಲ್ಲದೆ ಇತರೆ ವರ್ಗದವರು ಕೂಡ ಜಾತ್ರೆಯಲ್ಲಿ ಪಾಲ್ಗೊಂಡು ದೇವರಿಗೆ ಪೂಜೆ ಸಲ್ಲಿಸಿದರು. ಉದಯ್ ನಾಯ್ಕ್ ಜೊತೆ ವಿವೇಕ್ ಮಹಾಲೆ, bhatkaldiary, Bhatkal.